Lakshmi Nivasa ಹೆಸರಿಗೆ ತಕ್ಕಂತೆ ಈ ಸೀರಿಯಲ್ ಕಿರುತೆರೆಯಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂತಹ ಧಾರಾವಾಹಿ. ಈ ಸೀರಿಯಲ್ನ ಕತೆ ಎಷ್ಟು ಸುಂದರವಾಗಿದೆಯೋ ಹಾಗೇನೆ ಈ ಸೀರಿಯಲ್ ಇರುವಂತಹ ಕಲಾವಿದರ ತಂಡ ಕೂಡ ಅಷ್ಟೇ ಅದ್ಭುತವಾಗಿದೆ. ಬಹುದೊಡ್ಡ ತಾರಾ ಬಳಗವನ್ನ ಹೊಂದಿದೆ ಈ ಸೀರಿಯಲ್. ಅಲ್ಲದೆ ಅದ್ಭುತ ಕಲಾವಿದರ ತಂಡ ಈ ಸೀರಿಯಲ್ ಅಲ್ಲಿದೆ. ಹಿರಿಯ ನಟಿ ಲಕ್ಷ್ಮೀದೇವಿ, ಹಿರಿಯ ನಟಿ ಶಿಲ್ಪಾ, ಹಾಗೇನೆ ದಿಶಾ ಮದನ್, ಮಧು ಹೆಗ್ಡೆ, ಲಕ್ಷ್ಮಿ ಹೆಗ್ಡೆ, ನಟಿ ರೂಪಿಕಾ, ಹೀಗೆ ಬಹುದೊಡ್ಡ ಕಲಾವಿದರ ದಂಡೆ ಇದೆ. ಈ ಕಲಾವಿದರ ಅಭಿನಯದಿಂದಾಗಿ ಸೀರಿಯಲ್ ವೀಕ್ಷಕರನ್ನ ಬಹುದೊಡ್ಡ ಮಟ್ಟದಲ್ಲಿ ಸೆಳೀತಾ ಇದೆ. ಆರಂಭದಿಂದಲೂ ಕೂಡ ತನ್ನ ಪ್ರೋಮೋದ ಮೂಲಕ, ಸೀರಿಯಲ್ ಆರಂಭ ಆಗೋದಕ್ಕೆ ಮುಂಚೆನೆ ತನ್ನ ಪ್ರೋಮೋದ ಮೂಲಕ ಈ ಒಂದು ಸೀರಿಯಲ್ ಸಾಕಷ್ಟು ಗಮನ ಸೆಳೆದಿತ್ತು. ಆ ಸೀರಿಯಲ್ ಆರಂಭ ಆದ ಬಳಿಕ ಕೂಡ ಸಾಕಷ್ಟು ಗಮನ ಸೆಳೀತಾ ಇದೆ. ಈ ಸೀರಿಯಲ್ ನಲ್ಲಿ ಕೆಲವೊಂದು ಪಾತ್ರಗಳು ಒಳ್ಳೊಳ್ಳೆ ಮೆಸೇಜ್ ಗಳನ್ನ ನೀಡ್ತಾ ಇದೆ. ತುಂಬು ಕುಟುಂಬ ಹೇಗಿರ್ಬೇಕು ಅನ್ನೋದಕ್ಕೆ ಮಾದರಿಯಾಗಿ ನಿಂತಿದೆ ಈ ಒಂದು ಲಕ್ಷ್ಮೀ ನಿವಾಸ ಸೀರಿಯಲ್. ಈ ಲಕ್ಷ್ಮೀ ನಿವಾಸ ಸೀರಿಯಲ್ ನಲ್ಲಿ ಒಂದು ಕುಟುಂಬದಲ್ಲಿ ಎಲ್ಲರೂ ಜೊತೆಗಿದ್ದಾಗ ಯಾವ ರೀತಿ ಸಮಸ್ಯೆಗಳು ಬರುತ್ತೆ, ಮನೆಯಲ್ಲಿ ಅತ್ತೆ ಆದವಳು ಸೊಸೆ ಆದವಳು ಹೇಗೆ ಅದನ್ನ ನಿಭಾಯಿಸಬೇಕು, ಈ ನಿಟ್ಟಿನಲ್ಲಿ ಸಾಕಷ್ಟು ಮೆಸೇಜ್ ಗಳನ್ನ ಕೊಡ್ತಾ ಇದೆ. ಅದರಲ್ಲೂ ಕೂಡ ಮಹಿಳೆಯರನ್ನ ಹೆಚ್ಚು ಸಂಖ್ಯೆಯಲ್ಲಿ ಈ ಸೀರಿಯಲ್ ಸೆಳೀತಾ ಇದೆ. ಅದರಲ್ಲಿ ಕೆಲವೊಂದು ಸನ್ನಿವೇಶವು ಇದೀಗ ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಆರಂಭದಿಂದಲೂ ಕೂಡ ಕೆಲವೊಂದು ಪಾತ್ರದ ಬಗ್ಗೆ, ಕೆಲವೊಂದು ಸನ್ನಿವೇಶದ ಬಗ್ಗೆ ಜನ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಜಾಹ್ನವಿ ಹಾಗೂ ಜಯಂತ್ ಅವರ ಸನ್ನಿವೇಶದ ಬಗ್ಗೆ ಆರಂಭದಿಂದಲೂ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜಯಂತ್ ಅವರನ್ನ ತೋರಿಸ್ತಾ ಇರುವಂತಹ ರೀತಿಗೆ ಭಾರಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಪತ್ನಿಯ ಬಗ್ಗೆ ಸಾಕಷ್ಟು ಪೊಸೆಸಿವ್ ಅನ್ನ ಹೊಂದಿರುವಂತಹ ಪಾತ್ರ ಜಯಂತ್ ಅವರದ್ದು. ಈ ಪೊಸೆಸಿವ್ನೆಸ್ ನಿಂದ ಯಾವ ರೀತಿ ಸಮಸ್ಯೆಗಳಾಗುತ್ತೆ ಅನ್ನೋದನ್ನ ಈ ಸೀರಿಯಲ್ ನಲ್ಲಿ ತೋರಿಸಲಾಗ್ತಾ ಇದೆ. ಆದ್ರೆ ಇದೀಗ ಜನ ಅದರ ಬಗ್ಗೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ರೀತಿ ತೋರಿಸೋದ್ರಿಂದ ನೀವು ಸಮಾಜಕ್ಕೆ ಏನು ಮೆಸೇಜ್ ಅನ್ನ ಕೊಡ್ತಾ ಇದ್ದೀರಿ? ಜಯಂತ್ ಜಾಹ್ನವಿಯಿಂದ ಎಲ್ಲಾ ರೀತಿಯಾದಂತಹ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿದ್ದಾನೆ. ಆಕೆಗೆ ಆಕೆಯ ಮನೆಯವರ ಜೊತೆ ಮಾತನಾಡೋದಕ್ಕೂ ಕೂಡ ಆತ ಅವಕಾಶ ಕೊಡೋದಿಲ್ಲ. ಆಕೆಯನ್ನ ಕೂಡ್ ಹಾಕ್ ಹೋಗ್ತಾನೆ. ಆಕೆ ಯಾರ ಜೊತೆಗಾದ್ರೂ ಮಾತನಾಡಿದ್ರೆ ಅವರ ಕತೆ ಮುಗೀತು. ಈ ರೀತಿ ಕಥೆಯಲ್ಲಿ ತೋರಿಸಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದ ಏನ್ ಮೆಸೇಜ್ ಸಿಗ್ತಾ ಇದೆ? ಅದ್ರಲ್ಲೂ ಕೂಡ ಕಳೆದ ಎರಡು ಮೂರು ದಿನಗಳಿಂದ ಪ್ರಸಾರವಾಗ್ತಾ ಇರುವಂತಹ ಲಿಫ್ಟ್ ದೃಶ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಸದ್ಯ ಪ್ರೋಮೋ ಕೂಡ ಹೊರಬಿದ್ದಿದೆ. ಆ ಪ್ರೋಮೋದಲ್ಲಿ ಯಾವ ರೀತಿ ಜಾಹ್ನವಿ ಈ ಹಿಂದೆ ಲಿಫ್ಟ್ ನಲ್ಲಿ ಸಿಕ್ಕಿಕೊಂಡಂತಹ ಕಥೆಯನ್ನ ಜಯಂತ್ ಜೊತೆ ಹೇಳಿರ್ತಾಳು. ಕಾಲೇಜು ದಿನಗಳಲ್ಲಿ ನಾನು ಕಾಲೇಜಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಲಿಫ್ಟ್ ನಲ್ಲಿ ಸಿಲುಕಿ ಹಾಕೊಂಡಿದ್ದೆ, ನನ್ನ ಕ್ಲಾಸ್ಮೇಟ್ ಮತ್ತು ನಾನು ಲಿಫ್ಟ್ ನಲ್ಲಿ ಸಿಲುಕಿ ಹಾಕೊಂಡಿದ್ದೆ ಅಂತ ಜಯಂತಿಗೆ ಜಾಹ್ನವಿ ಹೇಳಿರ್ತಾಳೆ. ಈ ಸಂದರ್ಭದಲ್ಲಿ ಜಯಂತ್ಗೆ ಕೋಪ ಬರುತ್ತೆ. ಕ್ಲಾಸ್ಮೇಟ್ ಜೊತೆ ನನ್ನ ಹೆಂಡತಿ ಸಿಕ್ಕಾಕೊಂಡ್ಲಲ್ಲ ಅನ್ನೋ ಆಕ್ರೋಶ ಆತನಿಗೆ ವ್ಯಕ್ತವಾಗತ್ತೆ. ಅದಕ್ಕೋಸ್ಕರ ಆತ ಏನ್ ಮಾಡ್ತಾನೆ ಅಂದ್ರೆ, ತಾನು ಮತ್ತು ಪತ್ನಿ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ನಾವಿಬ್ರೂ ಕೂಡ ಆ ಒಂದು ಲಿಫ್ಟ್ ನಲ್ಲಿ ಸಿಕ್ಕಾಕೊಳ್ಳುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾನೆ. ಅಷ್ಟರ ಮಟ್ಟಿಗೆ ಕೆಟ್ಟ ಮನಸ್ಥಿತಿಯನ್ನ ಹೊಂದಿದ್ದಾನೆ ಜಯಂತ್. ಈ ರೀತಿ ತೋರ್ಸೋದ್ರಿಂದ ಏನ್ ಮೆಸೇಜ್ ಸಿಗ್ತಾ ಇದೆ? ಒಬ್ಬ ಹೆಣ್ಣು ಮಗಳು ತನ್ನ ಪತಿಯಿಂದಾಗಿ ಎಲ್ಲಾ ರೀತಿಯಾದಂತಹ ಸ್ವಾತಂತ್ರ್ಯವನ್ನ ಕಳ್ಕೊಳ್ಳೋದಾದ್ರೆ ಅದರಿಂದ ಏನ್ ಮೆಸೇಜ್ ಸಿಗತ್ತೆ?
ಒಂದಷ್ಟು ಮಂದಿಗೆ ಇದರಿಂದ ಪ್ರೇರಣೆ ಆಗ್ಲಿ ಅಂತ ಈ ರೀತಿ ತೋರಿಸ್ತಾ ಇದ್ದೀರಾ, ಇದರಿಂದ ಒಂದು ಕೆಟ್ಟ ಮೆಸೇಜ್ ಹೋಗುತ್ತೆ. ಒಂದಷ್ಟು ಈ ರೀತಿಯ ಮನಸ್ಥಿತಿಯ ಗಂಡಸರು ಇರ್ತಾರೆ, ಅಂಥವರಿಗೆ ಒಂದಷ್ಟು ಐಡಿಯಾಗಳನ್ನ ಕೊಟ್ಟಂತಾಗತ್ತೆ. ಹಾಗಾಗಿ ಇಂತಹ ದೃಶ್ಯಗಳನ್ನ ಬೇಡ ತೋರಿಸೋದು, ಆತನ ಪಾತ್ರದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿ ಅನ್ನೋ ರೀತಿಯಲ್ಲಿ ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ, ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಂದಷ್ಟು ಜನ ಈ ಒಂದು ಘಟನೆಯನ್ನ ದರ್ಶನ್ ಅವರಿಗೆ ಕಂಪೇರ್ ಮಾಡಿ ಮಾತನಾಡ್ತಿದ್ದಾರೆ. ದರ್ಶನ್ ಅವರು ತನ್ನ ಸ್ನೇಹಿತೆ ಪವಿತ್ರ ಗೌಡಗೆ ರೇಣುಕಾ ಸ್ವಾಮಿ ಮೆಸೇಜ್ ಕಳುಹಿಸಿದ್ದಕ್ಕೆ ಆತನನ್ನ ಕೊಲೆ ಮಾಡಿಸಿದ್ರು. ಅದೇ ರೀತಿ ತನ್ನ ಪತ್ನಿಯ ಜೊತೆ ಯಾರಾದ್ರೂ ಕ್ಲೋಸ್ ಇದ್ದಾರೆ ಅಂದ್ರೆ ಅವರಿಗೆ ಒಂದು ಗತಿ ತೋರಿಸ್ತಾ ಬಂದಿದ್ದಾನೆ. ಇಲ್ಲಿ ಎರಡೂ ಕಥೆಯು ಕೂಡ ಸೇಮ್ ಅನ್ನೋ ರೀತಿಯಲ್ಲಿದೆ. ಅಲ್ಲಿ ಜಯಂತ್ ಏನ್ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾನೆ, ಅದೇ ರೀತಿಯಾದಂತಹ ಸನ್ನಿವೇಶ ದರ್ಶನ್ ಅವರ ಬದುಕಿನಲ್ಲಾಗಿದೆ. ಈ ರೀತಿಯಾದಂತಹ ಮೆಸೇಜ್ ಕೊಡೋದ್ರಿಂದ ಏನ್ ಸಿಗತ್ತೆ, ಇದರಿಂದ ಸಮಾಜಕ್ಕೆ ಏನು ಒಳ್ಳೆ ಸಂದೇಶ ಸಿಗತ್ತೆ? ಈ ಒಂದು ಲಕ್ಷ್ಮೀ ನಿವಾಸ ಸೀರಿಯಲ್ ಉತ್ತಮ ಕಥಾಹಂದರವನ್ನ ಹೊಂದಿದೆ, ಒಳ್ಳೊಳ್ಳೆ ಪಾತ್ರಧಾರಿಗಳಿದ್ದಾರೆ, ಒಳ್ಳೊಳ್ಳೆ ದೃಶ್ಯಗಳನ್ನ ನೀವು ಈ ಸೀರಿಯಲ್ ಮೂಲಕ ಪ್ರಸಾರ ಮಾಡ್ತೀರಿ, ಒಂದಷ್ಟು ಮೆಸೇಜ್ಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೀರಿ. ಆದ್ರೆ ಜಯಂತ್ ಮತ್ತು ಜಾಹ್ನವಿ ಅವರ ಸನ್ನಿವೇಶ ಬಂದಾಗ ಈ ರೀತಿಯಾಗಿ ಕತೆ ಸಾಗೋದ್ರಿಂದ ಏನ್ ಸಿಗತ್ತೆ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಒಂದು ಒಳ್ಳೆ ಧಾರಾವಾಹಿ ಈ ರೀತಿ ಮೆಸೇಜ್ ಕೊಡೋದ್ರಿಂದ ಒಂದಷ್ಟು ವೀಕ್ಷಕ ಬಳಗವನ್ನ ಕಳೆದುಕೊಳ್ಳುತ್ತೆ. ದಯವಿಟ್ಟು ಜಯಂತ್ ಕ್ಯಾರೆಕ್ಟರ್ ನಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿ, ಒಳ್ಳೆಯ ಸಂದೇಶ ನೀಡುವ ನಿಟ್ಟಿನಲ್ಲಿ ಪ್ರಯತ್ನಿಸಿ ಅಂತ ಒಂದಷ್ಟು ಜನ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವತ್ತು ಪ್ರಸಾರವಾಗಿರುವಂತಹ ಪ್ರೋಮೋದ ಬಗ್ಗೆ ಜನ ತುಂಬಾನೇ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ರೀತಿಯಾದಂತಹ ದೃಶ್ಯಗಳು ಬೇಡ ಇತ್ತು, ಈ ರೀತಿಯಾದಂತಹ ಕತೆ ಬೇಡ ಇತ್ತು ಅಂತ ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ.